ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸ, ಭಾರತದ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಬ್ಲಾಕ್ ಮೂರರಲ್ಲಿ ಅಭ್ಯಾಸವನ್ನು ಮುಂದುವರಿಸುತ್ತಾ ಇವತ್ತು ನಾವು ಮಧ್ವಾಚಾರ್ಯರ ಅವರ ಜೀವನದ ಬಗ್ಗೆ ಹಾಗೆ ಅವರ ಸಿದ್ಧಾಂತದ ಬಗ್ಗೆ ತಿಳಿದುಕೊಳ್ಳುವ. ಪುಟ ಸಂಖ್ಯೆ ನೀವು ಇನ್ನೂರ ಮೂವತ್ತ ಮೂರರಲ್ಲಿದೆ ನೋಡಿ. ಇನ್ನೂರ ಮೂವತ್ತ ಮೂರು ಪುಟ ಸಂಖ್ಯೆಯಲ್ಲಿ ಮಧ್ವಾಚಾರ್ಯರ ಬಗ್ಗೆ ತಿಳಿಸಿದ್ದಾರೆ. ಮಧ್ವಾಚಾರ್ಯರ ಸಿದ್ಧಾಂತ ದ್ವೈತ ಸಿದ್ಧಾಂತ. ದ್ವೈತ ನೋಡಿ, ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತದ ಬಗ್ಗೆ ಕೊಟ್ಟಿದ್ದಾರೆ. ಮಧ್ವಾಚಾರ್ಯರ ಜೀವನದ ಬಗ್ಗೆ ತಿಳಿದುಕೊಳ್ಳುವ. ಶಂಕರಾಚಾರ್ಯರ ಅದ್ವೈತ, ರಾಮಾನುಜಾಚಾರ್ಯರ ವಿಶಿಷ್ಟದ್ವೈತ, ಈಗ ಮಧ್ವಾಚಾರ್ಯರದ್ದು ದ್ವೈತ ಸಿದ್ಧಾಂತ. ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತ ರಾಮಾನುಜಾಚಾರ್ಯರ ವಿಶಿಷ್ಟದ್ವೈತ ಸಿದ್ಧಾಂತಕ್ಕಿಂತ ಭಿನ್ನವಾದ ತತ್ವವನ್ನು ಪ್ರತಿಪಾದಿಸಿದವರು ಮಧ್ವಾಚಾರ್ಯರು. ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತ ಭಿನ್ನವಾಗಿರುವಂಥದ್ದು. ಮಧ್ವಾಚಾರ್ಯರು ಕರ್ನಾಟಕದ ಉಡುಪಿಯಲ್ಲಿ ಜನಿಸಿದರು. ಕರ್ನಾಟಕದ ಉಡುಪಿಯ ಮಧ್ವರು ದಕ್ಷಿಣದಲ್ಲಿ ಭಕ್ತಿಪಂಥ ಬಲಗೊಳ್ಳಲು ಕಾರಣರಾದವರು. ಅವರು ಹುಟ್ಟುಹಾಕಿದ ಕೃಷ್ಣ ಭಕ್ತಿ, ದಾಸಪಂಥ ಧಾರ್ಮಿಕ ಕ್ಷೇತ್ರಕ್ಕೆ ನೀಡಿದ ಅಮೂಲ್ಯವಾದ ಕೊಡುಗೆ. ಮಧ್ವಾಚಾರ್ಯರ ಮೊದಲ ಹೆಸರು ವಾಸುದೇವ. ಅವರು ಕ್ರಿಸ್ತಶಕ ಸಾವಿರದ ಇನ್ನೂರ ಮೂವತ್ತ ಎಂಟರಲ್ಲಿ ಉಡುಪಿಯ ಬಳಿಯ ಪಾಜಕ ಗ್ರಾಮದಲ್ಲಿ ಮಧ್ಯಗೇಹ ಭಟ್ಟ ಮತ್ತು ವೇದಾವತಿಯವರ ಮಗನಾಗಿ ಜನಿಸಿದರು. ಅವರ ಅಸಾಧಾರಣ ಶಕ್ತಿಯಿಂದಾಗಿ ಅವರನ್ನು ವಾಯುವಿನ ಅವತಾರವೆಂದು ನಂಬಲಾಗಿತ್ತು. ಅತ್ಯಂತ ಮೇಧಾವಿಗಳಾಗಿದ್ದ ಮಧ್ವಾಚಾರ್ಯರು ಸಂಸ್ಕೃತ, ವ್ಯಾಕರಣ, ಸಾಹಿತ್ಯ, ವೇದ, ವೇದಾಂಗಗಳನ್ನು ಕಲಿತರು. ಅಚ್ಯುತ ಪ್ರೇಕ್ಷರಿಂದ ದೀಕ್ಷೆ ಪಡೆದು ಸನ್ಯಾಸವನ್ನು ಸ್ವೀಕರಿಸಿದರು. ಅನಂತ ತೀರ್ಥ ಮಧ್ವ ಅವರ ಸನ್ಯಾಸಾಶ್ರಮದ ಹೆಸರು. ಅದ್ವೈತಿಗಳಾಗಿದ್ದ ತಮ್ಮ ಗುರುಗಳ ವಾದವನ್ನು ಒಪ್ಪದೆ ಗುರುಗಳ ಒಪ್ಪಿಗೆಯ ಮೇರೆಗೆ ತಮ್ಮ ದ್ವೈತ ಸಿದ್ಧಾಂತವನ್ನು ಬೆಳಕಿಗೆ ತಂದವರು ಮಧ್ವಾಚಾರ್ಯರು. ಉಡುಪಿಯನ್ನು ತಮ್ಮ ಕಾರ್ಯಕ್ಷೇತ್ರವಾಗಿಸಿಕೊಂಡು ದ್ವೈತ ಸಿದ್ಧಾಂತವನ್ನು ಪ್ರಚಾರವನ್ನು ಮಾಡಲಾರಂಭಿಸಿದರು. ದೇಶ ಪರ್ಯಟನೆಯನ್ನು ಕೈಗೊಂಡು ಭಾರತದ ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸಿದರು. ಹೋದಲ್ಲೆಲ್ಲ ವಿದ್ವಾಂಸರನ್ನು ವಾದಗಳಲ್ಲಿ ಎದುರಿಸಿ ದ್ವೈತದ ಪ್ರಾಮುಖ್ಯತೆಯನ್ನು ಎಲ್ಲ ಕಡೆಗೆ ಸಾರಿದರು ಮಧ್ವಾಚಾರ್ಯರು.
ಕಳಿಂಗರಾಜನ ಪ್ರತಿನಿಧಿ ಶ್ರೀ ನರಹರಿ ತೀರ್ಥರನ್ನು ವಾದದಲ್ಲಿ ಸೋಲಿಸಿ ತಮ್ಮ ಶಿಷ್ಯರನ್ನಾಗಿಸಿಕೊಂಡವರು ಮಧ್ವಾಚಾರ್ಯರು. ದ್ವಾರಕೆಯಿಂದ ಕೃಷ್ಣ ಬಲರಾಮರ ವಿಗ್ರಹಗಳನ್ನು ತಂದು ಉಡುಪಿ ಹಾಗೂ ಮಲ್ಪೆಯಲ್ಲಿ ಪ್ರತಿಷ್ಠಾಪಿಸಿದರು. ಬದರಿ ಹರಿದ್ವಾರಗಳಲ್ಲಿ ನೆಲೆಸಿ ಬ್ರಹ್ಮಸೂತ್ರಕ್ಕೆ ಭಾಷ್ಯವನ್ನು ಬರೆದರು. ತಮ್ಮ ದ್ವೈತ ತತ್ವವನ್ನು ಪ್ರಚಾರ ಮಾಡಲು ಉಡುಪಿಯ ಶ್ರೀಕೃಷ್ಣನ ಕೈಂಕರ್ಯಗಳಿಗಾಗಿ ಅಷ್ಟಮಠಗಳನ್ನು ಸ್ಥಾಪಿಸಿದವರು ಮಧ್ವಾಚಾರ್ಯರು. ಮಧ್ವಾಚಾರ್ಯರು ಈಗ ನಮ್ಮ ಉಡುಪಿ ಮಠ ಅಂತ ನಾವೇನು ಕರಿತಾ ಇದ್ದೇವೆ ಅದನ್ನು ಸ್ಥಾಪಿಸಿದವರು, ಅಷ್ಟಮಠಗಳನ್ನು ಸ್ಥಾಪಿಸಿದವರು ಮಧ್ವಾಚಾರ್ಯರು. ಅವರೆಂದರೆ ಪುಲಿಮಾರು, ಪುತ್ತಿಗೆ, ಕೃಷ್ಣಾಪುರ, ಅದಮಾರು, ಕಾನೂರು ಪೇಜಾವರ ಶ್ರೀರೂರು ಹಾಗೂ ಸೋದೆ ಮಠಗಳು. ಈ ಅಷ್ಟ ಎಂಟು ಮಠಗಳು, ಈ ಮಠಗಳು ಇಂದಿಗೂ ಮಧ್ವರ ದ್ವೈತ ಪಂಥವನ್ನು ಪ್ರತಿಪಾದಿಸುತ್ತಿದೆ. ಮಧ್ವರು ಕ್ರಿಸ್ತ ಶಕ ಸಾವಿರದ ಮುನ್ನೂರ ಹದಿನೇಳರಲ್ಲಿ ಕಾಲವಾದರು. ದ್ವೈತ ಸಿದ್ಧಾಂತದ ಬಗ್ಗೆ ಇಲ್ಲಿ ಅವರು ತಿಳಿಸಿದ್ದಾರೆ. ಮಧ್ವಾಚಾರ್ಯರು ಶಂಕರಾಚಾರ್ಯರ ಅದ್ವೈತವನ್ನು ತಿರಸ್ಕರಿಸಿದರೆಂದು ಈಗಾಗಲೇ ನಮಗೆ ತಿಳಿದಿ ತಿಳಿದಿರುತ್ತದೆ. ದ್ವೈತವೆಂದರೆ ಎರಡು ಒಂದಲ್ಲ, ಅವರು ಎರಡು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾ ಇದ್ದಾರೆ. ಈ ದ್ವೈತ ಸಿದ್ಧಾಂತದ ಪ್ರಕಾರ ಒಂದಲ್ಲ ಎರಡು. ಅವರ ಪ್ರಕಾರ ಜೀವಾತ್ಮ ಮತ್ತು ಪರಮಾತ್ಮ ಒಂದಲ್ಲ ಎರಡು, ಅವು ಬೇರೆ ಬೇರೆ. ಜೀವಾತ್ಮ ಪರಮಾತ್ಮನಿಗಿಂತ ಬೇರೆಯದೇ ಆದ ಅಸ್ತಿತ್ವವನ್ನು ಹೊಂದಿದೆ. ಪರಮಾತ್ಮ ಸ್ವತಂತ್ರನಾದರೆ ಜೀವಾತ್ಮ ಪರತಂತ್ರವೆಂದರು. ಜೀವಾತ್ಮ ಸೃಷ್ಟಿಕರ್ತನ ಸೃಷ್ಟಿಯ ಬೊಂಬೆಗಳು, ಅವು ಪರಾವಲಂಬಿ. ಬ್ರಹ್ಮನು ಸೃಷ್ಟಿಕರ್ತನಾದರೆ ಜೀವಾತ್ಮ ಅವನನ್ನು ಆತುಕೊಂಡಿರುವ ಅವನನ್ನೇ ಅವಲಂಬಿಸಿರ್ತದೆ. ಜೀವಾತ್ಮ ಹಾಗೂ ಪರಮಾತ್ಮನ ನಡುವೆ ಉಚ್ಚ ನೀಚ ಭೇದವಿದೆ ಎಂದು ಮಧ್ವಾಚಾರ್ಯರು ಪ್ರತಿಪಾದಿಸಿದ್ದಾರೆ. ಶಂಕರಾಚಾರ್ಯರು ವಿಶ್ವವನ್ನು ಮಾಯೆ ಎಂದು ಕರೆದರೆ ಮಧ್ವಾಚಾರ್ಯರು ಅದನ್ನು ಮಾಯೆಯಲ್ಲ, ಮಾಯೆಯಲ್ಲ ಅದು ಅಂತ ಹೇಳ್ತಾ ಇದ್ದಾರೆ. ಅವರ ಪ್ರಕಾರ ಮೋಕ್ಷವೆಂದರೆ ಜೀವಾತ್ಮ ಪರಮಾತ್ಮನ ಸಾನ್ನಿಧ್ಯದಲ್ಲಿ ಇರುವುದು. ಇದನ್ನು ಅವರು ಸ್ವರೂಪವೆಂದು ಗುರುತಿಸಿದ್ದಾರೆ. ಅಂದರೆ ಜೀವಾತ್ಮನ ತನ್ನ ಸ್ವರೂಪದಲ್ಲಿಯೇ ದೈವ ಸಾನ್ನಿಧ್ಯವನ್ನು ಪಡೆದುಕೊಳ್ತದೆ. ಮೋಕ್ಷ ಸಾಧನೆಗೆ ಭಕ್ತಿ ಮಾರ್ಗವನ್ನು ಪ್ರತಿಪಾದಿಸಿದ ಮಧ್ವಾಚಾರ್ಯರು ಮುಕ್ತಿಗೆ ನಿರ್ಮಲ ಭಕ್ತಿಯೇ ಸಾಧನವೆಂದು ಹೇಳಿದ್ದಾರೆ. ದೇವರು ಮತ್ತು ಭಕ್ತನ ಸಂಬಂಧವನ್ನು ಅವರು ಒಡೆಯ ಮತ್ತು ದಾಸನ ಹಾಗಿರುತ್ತದೆ ಎಂದು ತಿಳಿಸಿದ್ದಾರೆ. ಸಂಪೂರ್ಣ ಶರಗ ಶರಣಾಗತಿಯೇ ಭಕ್ತಿಯ ಗುರುತೆಂದು, ಅದರಲ್ಲಿಯೂ ಕೂಡ ಹನುಮ ರಾಮನನ್ನು ಸೇವಿಸಿದ ಹಾಗೆ ಭಕ್ತರು ಪರಮಾತ್ಮನನ್ನು ಧ್ಯಾನಿಸಬೇಕು ಎಂದು ತಿಳಿಸಿದರು.
ಮಧ್ವಾಚಾರ್ಯರ ಪ್ರಕಾರ ಕೃಷ್ಣನನ್ನು ಪರಮದೈವವೆಂದು ಪೂಜಿಸಬಹುದು. ಅವನು ಪರಮದೈವ, ಸಕಲ ಜ್ಞಾನಪೂರ್ಣನು, ಸರ್ವವ್ಯಾಪಿ ಎಂದು ಕೃಷ್ಣ ಭಕ್ತಿಗೆ ಚಾಲನೆಯನ್ನು ನೀಡಿದರು. ಅಷ್ಟೇ ಅಲ್ಲದೆ ಜೀವಾತ್ಮ ಮತ್ತು ಪರಮಾತ್ಮನ ನಡುವೆ ಭೇದವಿದೆ. ಜೊತೆಗೆ ಸೃಷ್ಟಿಯ ಪ್ರತಿಯೊಂದು ವಸ್ತುವಿನ ನಡುವೆ ಭೇದವಿದೆ. ಇದನ್ನು ಅವರು ಪಂಚಭೇದವೆಂದು ವಿಂಗಡಿಸಿದ್ದಾರೆ. ಅವರೆಂದರೆ ಪರಮಾತ್ಮ ಜೀವಾತ್ಮಗಳ ನಡುವಿನ ಭೇದ, ಎರಡು ಜೀವಾತ್ಮಗಳ ನಡುವಿನ ಭೇದ, ಜೀವಾತ್ಮ ಜಡಭೇದ, ಪರಮಾತ್ಮ ಜಡಭೇದ, ಜಡ ಜಡಗಳ ನಡುವಿನ ಭೇದ, ಹೀಗೆ ಪ್ರತಿಯೊಂದು ಸೃಷ್ಟಿಗೂ ತನ್ನದೇ ಆದ ಅಸ್ತಿತ್ವವಿದೆ ಎಂದು ಹೇಳಿದ್ದಾರೆ. ಮಹಾಮೇಧಾವಿಯಾಗಿದ್ದ ಮಧ್ವಾಚಾರ್ಯರು ತಮ್ಮ ಅಸಾಧಾರಣ ಭೌತಿಕ ಶಕ್ತಿಯನ್ನು ತಮ್ಮ ಕೃತಿಗಳಲ್ಲಿ ಪ್ರಕಟಿಸಿದ್ದಾರೆ. ಮಧ್ವಾಚಾರ್ಯರು ಒಟ್ಟು ಮೂವತ್ತ ಏಳು ಕೃತಿಗಳನ್ನು ರಚಿಸಿದ್ದಾರೆ. ಅವುಗಳೆಂದರೆ ಬ್ರಹ್ಮಸೂತ್ರಕ್ಕೆ ಬರೆದ ಭಾಷ್ಯ, ಅನುವ್ಯಾಖ್ಯಾನ, ಗೀತಾಭಾಷ್ಯ, ಗೀತಾ ತಾತ್ಪರ್ಯ ನಿರ್ಣಯ, ಮಹಾಭಾರತ ತಾತ್ಪರ್ಯ ನಿರ್ಣಯ, ಭಾಗವತ ತಾತ್ಪರ್ಯ ನಿರ್ಣಯ, ತತ್ವಸಂಖ್ಯಾನ, ಈಶಕೇನ ಮುಂತಾದವುಗಳು. ಮಧ್ವಾಚಾರ್ಯರು ಕೃಷ್ಣ ಪಂಥ ಅಲ್ಪಕಾಲದಲ್ಲಿಯೇ ಜನಪ್ರಿಯವಾಯಿತು. ಅವರು ಸ್ಥಾಪಿಸಿದ ಮಠಗಳು ದಾಸಪಂಥವನ್ನು ಹುಟ್ಟುಹಾಕಿ ದಕ್ಷಿಣ ಭಾರತದಲ್ಲಿ ಭಾ ಭಕ್ತಿಯ ಮಹಾಪೂರವನ್ನೇ ಹರಿಸಿದರು ಹರಸಿದವು. ಇವಿಷ್ಟು ದ್ವೈತ ಸಿದ್ಧಾಂತದ ಬಗ್ಗೆ ಇರುವಂತಹ ವಿಷಯ ಆಗಿದೆ. ಮಧ್ವಾಚಾರ್ಯರ ಜೀವನ ಹಾಗೂ ಅವರ ಸಿದ್ಧಾಂತಗಳ ಬಗ್ಗೆ ಇವತ್ತು ನಾವು ತಿಳ್ಕೊಂಡೆವು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಬಸವಣ್ಣನವರ ಜೀವನ, ಅವರ ಸಿದ್ಧಾಂತಗಳ ಬಗ್ಗೆ ಕೂಡ ತಿಳಿದುಕೊಳ್ಳುವ ಸ್ನೇಹಿತರೆ. ಇವೆಲ್ಲ ಕೂಡ ತುಂಬಾ ಮುಖ್ಯವಾಗಿರುವಂತಹ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಐದು ಅಂಕಕ್ಕೂ ಕೂಡ ಕೇಳಬಹುದು, ಹತ್ತು ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆಗಳಿವು. ಇವುಗಳು ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರು, ಈ ನಾಲ್ಕು ಸಿದ್ಧಾಂತಗಳಿರ್ಬೋದು ಅಥವಾ ಸಂತರುಗಳ ಬಗ್ಗೆ ಕೇಳುವಂತಹ ಪ್ರಶ್ನೆಗಳು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡ್ರೆ ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತದೆ. ತುಂಬಾ ಸುಲಭವಾಗಿದೆ. ಅರ್ಥ ಮಾಡಿಕೊಂಡ್ರೆ ನಿಮಗೆ ಎಷ್ಟು ಪುಟ ಆದರೂ ಕೂಡ ಅವು ಆ ವಿಚಾರದ ಬಗ್ಗೆ ಬರಿತಾ ಹೋಗ್ಬೋದು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.